ಆದರೆ ಅಲ್ಲಿ ಒಳ್ಳೆ ಪಾರ್ಟಿ ಮಾಡ್ತಾರೆ, ಎಣ್ಣೆ ಪಾರ್ಟಿ ಮಾಡ್ತಾರೆ.
ಗಾಡಿ ನಿಲ್ಸಿದ್ವಿ, ಮರಳು ಹೋಗೋದಕ್ಕೆ ಕಷ್ಟ ಆಗುತ್ತೆ ಅಂತ ಡೌಟಲ್ಲಿ ಗಾಡಿ ನಿಲ್ಸಿದ್ದೀವಿ. ಸೊ ಇಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗ್ಬೇಕು.
ಟೆಲಿಸ್ಕೋಪ್ ನೋಡಿ ಹೆಂಗಿದೆ, ಸೈಕ್ ಸೈಜ್.
ಒಬ್ಬರೇನಾ ಸರ್? ಅಲ್ಲಿಂದ ಓಡಿಸ್ಕೊಂಬಂದ್ರೆ ಹೆಂಗೆ? ನಾವು ಅಲ್ಲಿಂದ ಓಡಿಸ್ಕೊಂಬಂದಿದ್ದು.
ಆದ್ರೆ ಅಲ್ಲಿ ನೋಡಿ ಬೇಜಾರು. Okay friends, bye.
Okay, so ಬೆಳಗ್ಗೆ ಹಾಕಿದ ಒಳ್ಳೆ ಸ್ನಾನ ಆಯಿತು. <laughs> ಸೊ ಇವಾಗ we are going towards to observatory. So ಇಲ್ಲೊಂದು ಅಬ್ಸರ್ವೇಟ್ರಿ ಇದೆ ಅಂತೆ, ಸೋಲಾರ್ ಟೆಲಿಸ್ಕೋಪ್ ಇರುವಂಥ ಜಾಗ ಇಲ್ಲೇ ಮೆರಾಕಲ್ಲಿ. ಸೊ ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಇದೊಂದು ಚಾರ್ಜರ್, ಮೊಬೈಲ್ಗೆ ಚಾರ್ಜ್ ಆಗೋದಕ್ಕೆ ಗಾಡಿ ಜೊತೆಗೆ ಹಾಕೊಂಡು ಹೋಗ್ಬೋದು. ಸಪ್ರೇಟಾಗಿ ಪವರ್ ಬ್ಯಾಂಕ್ ನೆಸೆಸಿಟಿ ಇಲ್ಲ. ಸೊ ಅದಕ್ಕೆ ಅದನ್ನು ಯೂಸ್ ಮಾಡಿ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಓಕೆ, ಆರು ನಿಮಿಷ ಆದಷ್ಟು ಇದೆಯೇನೋ ಜೀಪೆಲ್ಲ ಬರ್ತಿದೆ, ಟ್ರಕ್ ಬರ್ತಿದೆ ನನಗೆ ಇದರಲ್ಲಿ. ಓಕೆ, ಹೋಗೋದಾ? Good morning guys from Pangong Lake, Pangong Lake. So ಇದು ನಮ್ಮದು ಬೆಂಗಳೂರು ಟು Ladakh ಟ್ರಿಪ್ದು ಹದಿನಾಲ್ಕನೇ ದಿನ. ಓ ಓ ಓ ಓ ರೋಡ್ನೇ ನೋಡಿಲ್ಲ ನಾನು. ನೋಡಿ ಎಂಥ ಜಾಗ ನೋಡಿ, ಹನ್ನೆರಡುವರೆ ಹದಿಮೂರು ಸಾವಿರದ ಎಂಟುನೂರು feet altitude above sea level.
हानले के लिए यही जा रहे हैं?
हाँ, यही जा रहा है।
हानले हानले तो पेट्रोल पंप है कहीं रास्ते में?
नहीं नहीं मिलेगा।
हानले से मनाली की तरफ कितनी दूर मिलेगा?
आ, उधर न्योमा बोल के एक जगह है उधर, न्योमा न्योमा, हाँ एन वाई, हाँ वो हनले से राइट मनाली मनाली का रोड है ना, उस पे है
कौन सी? न्योमा। कितना दूर होगा हानले से? कितना दूर होगा हानले से? कितना डिस्टेंस होगा उसका?
शायद दो सौ किलोमीटर होगा शायद। हाँ,
से हानले कितना होगा
हनले शायद two hundred one eighty kilometre शायद होगा।
यहाँ से?
हाँ ऐसे पता नहीं इतना होगा।
ठीक है, thank you.
हाँ हाँ, ನಾವು ಗೊತ್ತಲ್ಲ ಬೆಂಗಳೂರು ರೈಡರ್ಸ್, ನಾವೆಲ್ಲ ಕಡೆ ಎಲ್ಲ ಥರದ ಗೈಡ್ಗಳು ನಾವು. भाई उधर ऑब्जर्वेटरी है ना, उधर आ, उस तरफ जा सकते हैं बाइक में? उधर जा सकते हैं? वो वाला नहीं जाएगा, वो उधर आ, जगह रास्ता है ना, उस पर नहीं जाएगा।
हाँ फंस जाएगा। अच्छा, कहाँ से वो रास्ता? इधर से है। ಅಚ್ಚಾ, देखते. ಅದೇ ತುಂಬ ಮರಳಿದೆ, ಹೋಗೋದು ಕಷ್ಟ ಅಂತ ಅವರು. ಬೆಳಗ್ಗೆ ಬೆಳಗ್ಗೆ ವಾಟರ್ ಕ್ರಾಸಿಂಗ್ ಅಬ್ಸರ್ವೇಟ್ರಿ ನೋಡೋದಕ್ಕೆ. ಅಯ್ಯೋ ಸರಿ ನೀರಿದೆ ಮಚ್ಚ ಅದರಲ್ಲಿ, ಹೋಗುತ್ತಲ್ವೋ ಅಲ್ಲಿ ತನಕ? ಹಿಂಗೆ ಸ್ಟ್ರೈಟ್ ಹೋಗಿದ್ರೆ ಅಡ್ಡ ಹೊಡೆಯೋಕ್ಕಾಗಲ್ಲ ಅಂತೀಯ. ಫುಲ್ ಮರಳಿದ್ಯಾ? ಯಾವ ಥರ ಜಾಗ ಮಚ್ಚ ಇದು, ಸೈಕ್ ಜಾಗ ಗುರು. ಓ ಬೋ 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 ಅಣ್ಣ ಅಣ್ಣ, ಎಲ್ಲಿ ನಿಲ್ಸಿದೀವಿ ಗಾಡಿನ? ಓಕೆ, ಗಾಡಿ ನಿಲ್ಸಿದ್ವಿ, ಮರಳು ಹೋಗೋದಕ್ಕೆ ಕಷ್ಟ ಆಗುತ್ತೆ ಅಂತ ಡೌಟಲ್ಲಿ ಗಾಡಿ ನಿಲ್ಸಿದ್ದೀವಿ. ಸೊ ಇಲ್ಲಿಂದ ಅಲ್ಲಿಗೆ ನಡ್ಕೊಂಡು ಹೋಗ್ಬೇಕು. ನೋಡೋದ ಏನಿದೆ ಏನು ಕತೆ ಅಂತ. ಚೆನ್ನಾಗಿದೆ ಅಂತ ಅಂದ್ರಪ್ಪ, ನೋಡಬೇಕು ಏನಾದ್ರು ನೋಡೋಕೆ ಸಿಗುತ್ತಾ ಏನಂತ ಕತೆ ಅಂತ. ನಾವು ಇವಾಗ ಬಂದಿದ್ದೀವಿ ಇಲ್ಲಿಗೆ ಇಂಡಿಯನ್ ಆಸ್ಟ್ರಾನಮಿಕಲ್ ಅದು Indian Astronomical Observatory Merak. So ನಮ್ಮ ಸ್ಟೇಯಿಂದ ಆಲ್ಮೋಸ್ಟು ಒಂದು ಆಲ್ಮೋಸ್ಟ್ ಒಂದು ಟೂ ತ್ರೀ ಕಿಲೋಮೀಟರ್ಸ್ ಏನೋ, ಬಟ್ ಸ್ವಲ್ಪ ದೂರ ನಡ್ಕೊಂಡು ಬರ್ಬೇಕು, ಏನಕ್ಕಂದರೆ ತುಂಬ ಸ್ಯಾಂಡ್ ಇದೆ. ಸೋಲಾರ್ ಟೆಲಿಸ್ಕೋಪ್ ಇದು. ಮುಂದೆ ಏನೇನೋ ಇದೆ ಇಲ್ಲಿ ನೋಡಿ, ಸೋಲಾರ್ ಪ್ಯಾನಲ್ಗಳಿದೆ ಚಾರ್ಜಿಂಗಿಗೆ. ಇತ್ತಿನ ಮುಂದೆ ಹೆಂಗಿದೆ ಅಂತ ನೋಡಬೇಕು. ಬನ್ನಿ ನೋಡೋಣ. ನೋಡಿ, ಇದೇನೆ ಸೋಲಾರ್ ಅಬ್ಸರ್ವೇಟ್ರಿ ಮಿರಾಕಲ್ ಇರೋದು. ಟೆಲಿಸ್ಕೋಪ್ ನೋಡಿ ಹೆಂಗಿದೆ, ಸೈಕ್ ಸೈಜ್. ಇದೇನೆ ಟೆಲಿಸ್ಕೋಪ್. ಇದು ಬಿಟ್ಟರೆ ಇಲ್ಲಿ ಇನ್ನೇನು ಇಲ್ಲ, ಇದು ಖಾಲಿ ಲ್ಯಾಂಡ್, ಲೇಕ್. ಒಳಗಡೆ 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 ಗಾಡಿಯಲ್ಲೋ.
ಏನಿದೆ?
ಓ ಮೈ ಗಾಡ್, ಹೆಂಗಿದ್ಯಾ? ಸೊ ಒಳಗಡೆ ಏನಂತಂದ್ರೆ ಆ ಟೆಲಿಸ್ಕೋಪಲ್ಲಿ ಬಂದಿರೋಂಥ ಇಮೇಜ್ ಏನಿದೆ ಅದನ್ನ
ಕಂಪ್ಯೂಟರಲ್ಲಿ ಇಮೇಜ್ಗಳು ಸೇವ್ ಮಾಡ್ಕೋತಾರೆ. ಒಂದು ಅಂದರೆ ಫುಲ್ ಸನ್ದು ನಿಮಗೆ ಅವರು ಅಬ್ಸರ್ವ್ ಮಾಡಲ್ಲ, ಒಂದು ಯಾವ್ದಾದ್ರು ಒಂದು ಪಾರ್ಟ್ನ ಸೆಲೆಕ್ಟ್ ಮಾಡ್ಕೋತಾರೆ, ಆ ಪಾರ್ಟ್ ಮಾತ್ರ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಆ ದಿನ. ಸೊ ಬೆಳಗ್ಗೆ ಏಳುವರೆಯಿಂದ ಸಂಜೆ ಸನ್ಸೆಟ್ ಆಗೋ ತನಕನೂ ಅಬ್ಸರ್ವ್ ಮಾಡ್ತಾನೆ ಇರ್ತಾರಂತೆ. ಸೊ ಒಬ್ಬರು ಲೇಡಿ ಅಲ್ಲಿದ್ದರು, ಅವರೇ ಅದನ್ನು ನೋಡ್ಕೋತಿರೋದು.
ನೈಂಟಿ ಸೆಕೆಂಡ್ ಒಂದು ಇಮೇಜ್ ತೆಗಿತಾರೆ.
ಹಾಗೇನೆ ಎಷ್ಟು ನೈಂಟಿ ಸೆಕೆಂಡ್ಗೆ ಒಂದು ಇಮೇಜ್ ಕ್ಯಾಪ್ಚರ್ ಮಾಡ್ತಾರೆ ಟೆಲಿಸ್ಕೋಪ್. ಅದು ಮೋಸ್ಟ್ಲಿ ಚೇಂಜ್ ಮಾಡ್ಕೋಬೋದು, ಬಟ್ ಅವ್ರು ಇಟ್ಟಿರೋದು ಅದನ್ನು. ಸೊ ಅದ್ರ ಪಕ್ಕನ ಇನ್ನೊಂದು ದೊಡ್ಡದು, ಇದಕ್ಕಿಂತ ದೊಡ್ಡ ಟೆಲಿಸ್ಕೋಪ್ ಏನೋ ಹಾಕೋದು ಪ್ಲ್ಯಾನಲ್ಲಿ ಇದ್ದಾರೆ ಅಂತೆ. ಬಟ್ ಏನಂತಂದರೆ ಇದು ಸಕ್ಸಸ್ಫುಲ್ ಆದರೆ ಅದನ್ನೇ ಕಂಟಿನ್ಯೂ ಮಾಡ್ತಾರೆ. ಸೊ ಇಲ್ಲಾಂದ್ರೆ ಇದನ್ನೇ ಇಟ್ಕೋತಾರೆ. ಆದರೆ ಕ್ರೇಜಿ ಇನ್ಫಾರ್ಮೇಷನ್ಗಳು ಮಾತ್ರ ಒಳಗಡೆಗೆ, ಕ್ರೇಜಿ ಕ್ರೇಜಿ ಇನ್ಫಾರ್ಮೇಷನ್. ಸೊ ಇಲ್ಲಿ ಬಂದವರು ಒಂದ್ಸಲಿ ನಿಮಗೆ ಗ್ಯಾಲಕ್ಸಿ ಆಮೇಲೆ ಯೂನಿವರ್ಸು ಈ ಥರ ಸ್ವಲ್ಪ ಇಂಟ್ರೆಸ್ಟ್ ಇದ್ದರೆ ಬಂದು ನೋಡ್ಕೊಂಡು ಹೋಗ್ಬೋದು. ಸ್ವಲ್ಪ ವಾಕ್ ಮಾಡಬೇಕಷ್ಟೇ ಮೆರಾಕಿಂದ. ಹಾಂ, ಸ್ವಲ್ಪ ಅಲ್ಲ, ಸುಮಾರು ವಾಕ್ ಮಾಡಬೇಕು. ಸೊ ನೀವು ಮೆರಾಕಲ್ಲಿ ಆಮೇಲೆ Pangong ಜಾಗದಲ್ಲಿ ಎಲ್ಲೂ ನಿಮಗೆ ಇಂಟರ್ನೆಟ್ ಇಲ್ಲ, ಏನೂ ಇಲ್ಲ. ಸೊ ಇದಕ್ಕೆ ಮುಂದೆ ಇನ್ನೊಂದು ಅವ್ರು ಏನು ಹೇಳ್ಸಿದ್ರೆ ಹೆಸರು ಹೇಳಿದ್ದು ಕಸ್ಕೇಟ. ಹಾಂ, ಕಸ್ಕೇಟಿಂದೇನೋ ಒಂದು ಊರಿದೆ. ಸೊ ಇಲ್ಲಿಂದ ಮೆರಾಕಿಂದ ನಾಲ್ಕು ಕಿಲೋಮೀಟರ್ ಅದು ಮೇನ್ ರೋಡಲ್ಲಿ. ಸೊ ಅಲ್ಲಿ ನಿಮಗೆ ವೈಫೈ ಸಿಗುತ್ತೆ ಅಂತ ಹೇಳಿದ್ರು ಇಲ್ಲಿ ಇದ್ದವರು, ಅಬ್ಸರ್ವೇಟರಿನಲ್ಲಿ ಇದ್ದವರು. ಸೊ ಇವಾಗ ನಾವು ಇಲ್ಲಿಂದ Pangong ಕಡೆ ಹೋಗ್ತಿದ್ದೀವಿ. ಜನ ಮುತ್ತಿಗೆ ಹಾಕೊಂಡು ಹೋಗ್ತಾರೆ, ಬೇಜಾರಾಗುತ್ತೆ, ಆದ್ರೂ ನಡೀರಿ ಹೋಗೋದ.
ಅಬ್ಸರ್ವೇಟ್ರಿ ನೋಡಾಯಿತು, ತುಂಬ ಖುಷಿ ಆಯಿತು ನೋಡಿ ನಿಜವಾಗ್ಲೂ. ಸಣ್ಣ ಬಿಲ್ಡಿಂಗು, ಆದರೆ ತುಂಬ ದೊಡ್ಡ ಇನ್ಫಾರ್ಮೇಷನ್. ಒಳ್ಳೆ ಮಜಾ ಇತ್ತು ನೋಡೋದಕ್ಕೆ ಮಾತ್ರ. ತುಂಬ ಜನ, ಕಮ್ಮಿ ಜನ ಬರ್ತಾರೆ ಅನ್ಕೋತೀನಿ ಇಲ್ಲಿಗೆ. ಬಟ್ ನಿಜವಾಗ್ಲೂ ಒಂದು ನೋಡಬೇಕಾಗಿರೋವಂಥ ಒಂದು ಜಾಗನೇ. ಏನು ನಿಮಗೆ ಏನು ದೊಡ್ಡದಿಲ್ಲ ಅಂತ ಅನಿಸ್ಬೋದು, ಮಜಾ ಮಾಡೋಂಥ ಇದಲ್ಲ. ಬಟ್ ಇಲ್ಲಿ ಈ ಥರ ಜಾಗದಲ್ಲಿ ಏನಕ್ಕೆ ಮಾಡಿದ್ದಾರೆ, ಏನೇನು ಇನ್ಫ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಾರೆ, ಹೆಂಗೆ ಕಾಣಿಸುತ್ತೆ ಅವ್ರಿಗೆ ಸನ್ನು, ಅವ್ರು ಯಾವ ಥರ ಯಾವ ರೀತಿ ಅಬ್ಸರ್ವ್ ಮಾಡ್ತಾರೆ, ಅವ್ರದ್ದು ಪ್ರಾಸೆಸ್ ಏನು, ಅವ್ರದ್ದು ವರ್ಕ್ ಲೈಫ್ ಏನು ಎಲ್ಲ ಕೇಳ್ಕೊಳ್ಳೋದಕ್ಕೆ ಒಳ್ಳೆ ಮಜಾ ಇರುತ್ತೆ. ಅಂದರೆ ಮಜಾ ಅನ್ನೋದಕ್ಕಿಂತ ಒಂದು ಒಳ್ಳೆ ಇನ್ಫಾರ್ಮೇಟಿವ್ ಜಾಗ. ನಿನ್ನೆ ಬಂದಿದ್ದ ರೂಟೆ ಅದರಲ್ಲಿ ಪುನಃ ಹೋಗ್ತಿರೋದು ನಾವು ಇವಾಗ. ಯಾವ ಕಡೆಗೆ? Pangong ಮೇನ್ ವ್ಯೂ ಪಾಯಿಂಟ್ ಕಡೆಗೆ. ಕಲರ್ ನೋಡೋದ್ರದ್ದು <laughs> ಗಾಡಿ ಹೋಗ್ತೀವಿ ಸೈಡ್ಗೆ. ಏಯ್, ಒಬ್ಬರೇನಾ ಸರ್? ಅಲ್ಲಿಂದ ಓಡಿಸ್ಕೊಂಬಂದ್ರೆ ಹೆಂಗೆ? ಹಾಂ, ನಾವು ಅಲ್ಲಿ ಓಡಿಸ್ಕೊಂಬಂದಿದ್ದು. Thank you sir, all the best, bye bye. Super ಕಣಯ್ಯ, ಒಬ್ಬರೇ ಬರ್ತಾರಲ್ಲ ಗುರು ಬೆಂಗಳೂರವರು. ಎಷ್ಟರೇ ಖಾನಾ ಮಿಲೇಗಾ ಕೊಯ್ ಇಧರ್ इधर नहीं है आगे? अच्छा।
ಇದೆ ನೋಡಿ ಜಾತ್ರೆ Pangong ಅಂದರೆ ಇದೇನೆ. ನಾವು ಅದಕ್ಕೆ ಇದೇ ಕಾರಣಕ್ಕೆ ಮೆರಾಕಲ್ ರೂಮ್ ಮಾಡಿದ್ದು. ನೋಡಿ ಎಲ್ಲ ತ್ರೀ ಇಡಿಯಟ್ಸ್. ಎಸ್ ನೋಡಿ, ಇದು ಹಿಂದ್ಗಡೆ ಪೂರ್ತಿ ಹೋಮ್ ಸ್ಟೇಗಳು. ಸಾರಿ, ಹಾಂ, ಇದು ಹಿಂದ್ಗಡೆ ಪೂರ್ತಿ ಹೋಮ್ ಸ್ಟೇಗಳು ಈ ಕಡೆ ಇರೋದೆಲ್ಲನೂ. ಅದಕ್ಕೆ ಜಾತ್ರೆ. ಆದರೆ ಏನಂದರೆ ವ್ಯೂ ಚೆನ್ನಾಗಿದೆ, ಮೌಂಟೇನ್ ಚೆನ್ನಾಗಿದೆ ಈ ಕಡೆ ಸೈಡು.
ಏಯ್ ಪೀಸ್ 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 ಎಲ್ಲ ಪೀಸ್ ಪೀಸ್. ಸೊ ನಾವೊಂದು ಸೈಡ್ ಬಂದು ಕೂತಿದೀವಿ, ಆ ಕಡೆ ಕ್ರೌಡ್ ಇರೋ ಕಡೆ ಇಲ್ಲ. ಓ ಇಲ್ಲಿ ನೋಡಿ, ಕಾಣಿಸ್ತಾ ಇಲ್ಲ. ಬರ್ಡ್ ಬರ್ಡ್ ಬರ್ಡಿ ಬರ್ಡಿ ಎಲ್ಲ ಆಗ್ತಿದ್ಯಾ? ಓ ಅಲ್ಲ ಆಗ್ತಿದೆ. ಇದೇನು ಮೌಂಟೇನ್ಗಳು ಕಾಣಿಸ್ತಿದೆ ನಿಮಗೆ, ಇದ್ರ ಹಿಂದ್ಗಡೆ ಇರೋದೆಲ್ಲ China, made in China. ಹಾಂ, ಬಟ್ ನಾವು India ಮ್ಯಾಪ್ ನೋಡಿದ್ರೆ ನಿಮಗೆ ಚೈನಾ ಬಾರ್ಡ್ರ್ ಎಲ್ಲೋ ಇದೆ, ಬಟ್ ಆ್ಯಕ್ಚುಲಿ ಅಷ್ಟು ಅದಕ್ಕಿಂತ ತುಂಬ ಒಳಗಡೆ ಇದ್ದಾರೆ ಅವರು. ಈವ್ನಿಂಗ್ ಆಗಬೇಕು ಟೈಮು, ಒಂದು ನಾಲ್ಕು ಗಂಟೆ ಹಂಗೆ ಪರ್ಪಲ್, ಬ್ಲೂ, ಆಮೇಲೆ ವೈಟ್ ಶೇಡ್ ಆ ಥರ, ಗ್ರೀನ್ ಸಾರಿ ಗ್ರೀನ್ ಶೇಡ್ ಕಾಣಿಸುತ್ತೆ ಇಲ್ಲಿ. ತುಂಬ ಚೆನ್ನಾಗಿದೆ. ಮೌಂಟೇನ್ಗಳು ನೋಡಿ ಹೆಂಗಿದೆ, ಮೌಂಟೇನ್ಗಳು ಸಖತ್ತಾಗಿದೆ. ಕ್ಲೌಡ್ನಷ್ಟೇ ಅಲ್ಲ ಮಚ್ಚ, ಎಷ್ಟು ಚಂದ ಹೇಳಿ ಇಲ್ಲಿ
ಚಂದ, ನೀಟ್, ಒಳ್ಳೆ ಅದೇ ಅದೇ ಕಟ್ ಮಾಡಿ ಪೀಸ್ ಇದ್ದಂಗೆ.
ಅಲ್ವಾ? ಹಾಂ, ಕಟ್ ಮಾಡಿ ಕೊಲೇಜ್ ಮಾಡಿ ಪೀಸ್ ಮಾಡಿ ಅಲ್ಲ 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 ಎಲ್ಲೆಲ್ಲಿ ಬೇಕೋ ಅಲ್ಲಿ ಅಂಟಿಸಿರೋ ಥರ.
ಹ್ಞೂ
ಸ್ವಲ್ಪ ಹೊತ್ತು ಕೂತು ಆಮೇಲೆ ಇಲ್ಲಿಂದ ಮತ್ತೆ ಪುನಃ ಸ್ಟೇ ಕಡೆಗೆ ಹೋಗಿ ಅಲ್ಲಿ ನಮ್ಮ ಸನ್ಸೆಟ್ ಇವತ್ತು ಅಲ್ಲಿ ಚಂದ ಮಾಡಿ ಸನ್ಸೆಟ್.
ಬೆಟ್ಟ ಹತ್ಬೇಕು ಅಂತಿದ್ದೀವಿ,
ಬೆಟ್ಟ ನಾನು ಹತ್ತಲ್ಲ, ನನ್ನ ಕೈಲಾಗಲ್ಲ ಬೆಟ್ಟ ಹತ್ತಕ್ಕೆ. ಆಲ್ಮೋಸ್ಟ್ ಒಂದು ಆರುನೂರು ಏಳ್ನೂರು ಫೀಟ್ ಇದೆ ಅದು ಹೈಟ್, ಇನ್ನ ತುಂಬ ಸ್ಟೆಪ್ಸ್ ಇದೆ.
ತುಂಬ ಸ್ಟೆಪ್ಸ್ ಇದೆ.
ನಿನ್ನೆ ನಾಲ್ಕು ಜನ ಹತ್ತಿರೋದನ್ನ ನೋಡಿದೆ, ಅದೇ ನೋಡಿ ಸಾಕಾಗೋಯ್ತು ನನಗೆ. ಸೊ ರಾಖಿ ಹತ್ತಾನಂತ ಇವತ್ತು.
ಗೊತ್ತಿಲ್ಲ, ನೀನು ಬಂದರೆ ಹತ್ಬೋದು.
All the best. ನಾನು ಬರಲ್ಲ.
ಅರ್ಧಕ್ಕೆ ಬಾ,
ಎಲ್ಲಿಗೆ ಎಂತಕ್ಕೆ ನಿಂಗೆ ಡ್ರಾಪ್ ಮಾಡಕ?
ಆಮೇಲೆ ನನ್ನ ಮೇಲೆ ಹೋಗ್ಬೇಕು.
ಹೋಗಲ್ಲ, ನಾ ಬರಲ್ಲ. ಅಲ್ಲೇ ರೋಡ್ ಕ್ರಾಸ್ ಮಾಡಿದ್ರೆ ಇದಿದೆ ಗೊತ್ತಾ, ದಾರಿ ಇದೆಯಲ್ಲ, ಅದ್ರ ಹತ್ಕೊಂಡು ಹೋಗು, ಬೇಗ ತಲುಪ್ತೀಯ.
ಹ್ಞೂ ಗೊತ್ತು, ಮೇಲೆ ಹೋಗ್ತಾ ಮೇಲೆ ಏನಾದ್ರು ಆಕ್ಸಿಜನ್ can ಇಟ್ಕೊ, ಸುಸ್ತಾಗಿರುತ್ತೆ.
ನಾವಿಲ್ಲಿ ಆರಾಮಾಗಿ ಕೂತಿದೀವಿ, ಈ ಥರ ಕೂರ್ಬೇಕು. ಆದ್ರೆ ಅಲ್ಲಿ ನೋಡಿ ಕಾಣಿಸಲ್ಲ ನಿಮಗೆ, ಆದ್ರೆ ಅಲ್ಲಿ ಒಳ್ಳೆ ಪಾರ್ಟಿ ಮಾಡ್ತವ್ರೆ, ಎಣ್ಣೆ ಪಾರ್ಟಿ ಮಾಡ್ತವ್ರೆ ಜನ.
ಅದೆಲ್ಲ ಮಾಡಬೇಡಿ,
ಅದೆಲ್ಲ ಮಾಡಬೇಡಿ. ಆಮೇಲೆ ತುಂಬ ಕಸಗಳಿದೆ Pangong ಲೇಕಲ್ಲಿ, ಎಲ್ಲ ಇದೆ, ಎಲ್ಲ ಥರದ ಅಂಗಡಿಲಿ ಏನೇನು ಸಿಗುತ್ತೋ ಐಟಮ್ಗಳು ತಿನ್ನೋದಿಕ್ಕೆ ಕುಡಿಯೋದಿಕ್ಕೆ ಎಲ್ಲಾನು Pangong ಲೇಕಲ್ಲಿ ಇದೆ.
ಎಲ್ಲ ಬೇಜಾರು.
ಬೇಜಾರು. Okay friends, bye.
ಅದಕ್ಕೆ ನಾವು ಇಲ್ಲಿಲ್ಲ, ಇರೋದು Ladakh ಲ್ಲಿ.
ಅದಕ್ಕೆ ನಾವು ಇಲ್ಲಿಲ್ಲ. ಇಲ್ಲಿ ಜಾಗ ನೋಡಕ್ ಚೆನ್ನಾಗಿದೆ ನೋಡಿ, ಇದು ಫುಲ್ ಪೆಬಲ್ಸ್ ಇರೋದು, ಇದು ನೀರು ಮರಳಿಲ್ಲ, ಬಟ್ ಆದ್ರೂ ನಮ್ಗೆ ಮೆರಕೆ ಇಷ್ಟಪ್ಪ. ಇದು ಒಳ್ಳೆ ಜಾಗ ನೋಡಿ. ಈ ಕಡೆ ಸನ್ಸೆಟ್ ಆದ್ರೆ ಆಮೇಲೆ ಇಲ್ಲಿ ನಿಮ್ಗೆ ಈ ಮೌಂಟೇನ್ ಏನಿದೆ, ಈ ಮೌಂಟೇನ್ ಕಲರ್ ಫುಲ್ ಚೇಂಜ್ ಆಗುತ್ತೆ. ನಿನ್ನೆ ಫುಲ್ ಆರೆಂಜ್ ಆಗಿತ್ತು, ಅಂದ್ರೆ ಬ್ಯಾಕ್ ಗ್ರೌಂಡ್ ಫುಲ್ ಆರೆಂಜ್ ಆಗಿತ್ತು. ಸೊ ಗೊತ್ತಿಲ್ಲ ಇವತ್ತೇನ್ ಕಲರ್ ಕಾಣಿಸುತ್ತೋ ಗೊತ್ತಿಲ್ಲ ದೇವರಾಣೆಗೂ. ಇದು ಒಳ್ಳೆ ಜಾಗ, ನಾರ್ಮಲ್ Pangong ವ್ಯೂ ಪಾಯಿಂಟ್ಗಿಂತ ತುಂಬ ಚೆನ್ನಾಗಿರೋ ಜಾಗ. ಪೊಲೀಸ್ ಬರ್ತಾ ಇದ್ದಾರೆ ನೋಡಿ, ಅಲ್ಲೊಂದೆರಡು ಜನ ಕೂತಿದ್ದಾರೆ, ನಿಮ್ಗೆ ಕಾಣಿಸಲ್ಲ ಬಿಡಿ, ಯಾಕೆ ಸುಮ್ಮನೆ. ಸೊ ಓಕೆ, ಸಿ you. ಒಂದು ವರ್ಕೌಟ್ ಆದರೆ ಟೈಮ್ ಟೈಪ್ಸ್ ನೋಡಿಕೊಂಡು ನೀವು ಮಲ್ಕೊಂಬಿಡಿ, ನಾವು ಮಲ್ಕೋತೀವಿ. Okay, good night, see you, see you in India.